Plus. This is also plus. Plus into minus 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 into minus plus.
ಈ ಸಲ ಕಪ್ ನಮ್ದು. R C B, R C B.
ಜೀವನ.
Only take your chaddi up.
ಅಪರೂಪಕ್ಕೆ ರೂಪಿ ನನ್ನ ಮಾತು ಕೇಳಿ ಸಿನ್ಸಿಯರಾಗಿ ಓದ್ಕೋತಾ ಇರೋದು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಯಾರು ಫ್ರೆಂಡ್ಸ್ ಸಿಗ್ಲಿಲ್ವಾ?
ಅದಕ್ಕೆ ಬಂದಿರೋದು.
ಅದೇ ಅನ್ಕೊಂಡೆ ನಾನು. ಆಟ ಆಡ್ತೀನಿ ಅನ್ಕೊಂಡು ಹೋದ, ಹೋಗ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು.
ನಾನು ಆಟ ಆಡೆ.
ಹ್ಞೂ
ಆಟ ಆದ್ಮೇಲೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಇಲ್ಲಿ ಬಂದೆ.
ಹ್ಞೂ ಹ್ಞೂ
ನಾನಿನ್ನ ಈ ಮ್ಯಾಥ್ಸ್ ಆದ್ಮೇಲೆ ಸೈನ್ಸ್ ಓದ್ಕೊಳ್ಳ.
Good bye.
Congratulation brother, congratulation.
ಎಲ್ಲಾರು ಕೇಳ್ತಾರೆ ನೋಡಿ ನನ್ನ ಮಾತು ಹೆಂಗೆ ಕೇಳಿದ್ದಾನೆ ಅಂತ. ಆಯುಷ್ ರೂಪಿ ಇಬ್ರು ಓದ್ಕೋತಾ ಇದ್ದಾರೆ.
ಬಳಸಬೇಕು. ಬಿರುಗಾಳಿ.
ಕಾಜಲೆಲ್ಲ ರಿಮೂವ್ ಮಾಡಿದೆ, ಹಾಗೆ ಮಲ್ಕೊಬಿಟ್ಟಿದ್ದೆ. ರೂಪಿ ಬಂದ ತಕ್ಷಣ ಯಾವ ಥರ ಅಂದಿದ್ದು,
ದೆವ್ವ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಮ್ಯಾಂಗೋ ಜ್ಯೂಸ್ ಮಾಡಬೇಕಂತೆ. ಅದರಲ್ಲೂ ರೂಪಿ ಚೆನ್ನಾಗಿದ್ರೆ ಕುಡಿತಾನಂತೆ, ಇಲ್ಲ ಅಂದರೆ ಕುಡಿಯಲ್ವಂತೆ. ಚೆನ್ನಾಗಂದ್ರೆ ಒಂಚೂರು ಉಪ್ಪು ಖಾರ ಹಾಕ್ಲ Roopi?
G minus into minus plus. This is also plus. Plus into minus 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 into minus plus. Correct only. Next F. Minus that also plus. Plus minus into minus plus plus into plus plus.
Minus. Not like that. It is bigger digit now.
Then
This is bigger digit now.
ಹಾಂ
In these three numbers, which is biggest digit?
ಹಾಂ
That symbol only we should put.
ಆಗಲೇ ಹಾಲೇನಾದರೂ ಬಿಸಿ ಮಾಡಿಕೊಡ್ತೀನಿ ಅಂದೆ, ಬೇಡ ಅಂದರು. ಈಗ ಮ್ಯಾಂಗೋ ಜ್ಯೂಸ್ ಮಾಡಿಕೊಡು ಅಂದರು. ಸರಿ ಮಾಡಿಬಿಟ್ಟು ಊಟಕ್ಕೆ ಸ್ವಲ್ಪ ರೈಸ್ ಇದೆ, ಎಗ್ ರೈಸ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮಾಡಿಬಿಡೋಣ.
ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ಅಪರೂಪಕ್ಕೆ ಆಯುಷರು ವೀಡಿಯೋ ಮಾಡ್ತಾ ಇದ್ದಾರೆ, ಶೇಕ್ ಅಂತ ಆಗ್ತಾ ಇರುತ್ತೆ, adjust ಮಾಡ್ಕೋಬೇಕು ನೀವು.
Twenty five.
ಹ್ಞೂ ಬಟ್ ಕಟ್ ಮಾಡಿರೋದು ಖಾಲಿ ಆಗಿಬಿಟ್ಟಿತ್ತು.
ಘನತೆಯ
ಯಾರ ಹತ್ರ ಮಾತಾಡ್ತಾ ಇದ್ದೀರಾ?
ಮೂಲಕ
ಯಾರ ಹತ್ರ ಮಾತಾಡ್ತಾ ಇದ್ದೀನಿ ನೋಡಿ ಇಲ್ಲಿ.
ಪ್ಯಾಸೋ ಬ್ಯಾಮ್ ಸೋಲ್ಟಾನ. This is ಈ ಸಲ ಕಪ್ ನಮ್ದು. R C B, R C B.
ನಮ್ಮ ನಮ್ಮ ಜೀವನ ಎಂಬ ನಮ್ಮ ಜೀವನ ಎಂಬ ಹಣತೆಯ ಸುತ್ತಮುತ್ತಲು ಕವಿ.
One question I I will ask question.
ನಮ್ಮ
Second way, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಓಕೆ,
ಆ್ಯಕ್ಚುಲಿ ಶುಗರ್ ತಿನ್ನಬಾರ್ದು ಅಂತ ಲಾಸ್ಟ್ ಒಂದು ಟೆನ್ ಡೇಸಿಂದ ಮನೇಲಿ ಸ್ವೀಟ್ ಕೂಡ ಮಾಡಿಲ್ಲ. ಬಟ್ ಈ ಥರ ಮನೇಲೇ ಏನಾದ್ರು ಮಾಡಿ ನಾನು ಸರ್ವ್ ಮಾಡ್ತಾಯಿದ್ರೆ ಅದು ಬಿಟ್ಟಿರೋಕ್ಕಂತೂ ಆಗಲ್ಲ. ಇವತ್ತು ಚೀಟಿಂಗ್ ಡೇ ಅಂತ ಹೇಳ್ಬೋದು, ಬಟ್ ಆದರೂ ಪರವಾಗಿಲ್ಲ, ಹೆಲ್ತಿಯಾಗಿ ಮನೇಲೇ ಮಾಡಿರೋದೆಲ್ಲ ನಡೆಯುತ್ತೆ ಅಲ್ವಾ ಆಯುಷ್?
ಹೌದು, ನಿನ್ನ ಥರ ಯಾರೂ ಡಯಟ್ ಮಾಡೋಕ್ಕಾಗಲ್ಲ,
ನಾನು ತುಂಬ ಡಯಟ್ ಮಾಡಬೇಕಂತೇನಿಲ್ಲ, ನಂದು ಬಾಡಿ ಹೇಳ್ದಂಗೆ ಕೇಳುತ್ತೆ. ಹಂಗಾಗಿ ಲೈಟಾಗಿ ಡಯಟ್ ಮಾಡಿಬಿಟ್ರೆ ಸಾಕು, ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಸೊ ಈ ಥರ ಚೀಟಿಂಗ್ ಮಾಡ್ತಾಯಿದ್ರು ಒಂಥರ ಚೆನ್ನಾಗಿರುತ್ತೆ.
ಮಜಾ ಬರುತ್ತೆ.
Healthy healthy tasty tasty mango milk shake ready, made by the great
Master chef Bhanupriya.
ಚೆನ್ನಾಗಿದ್ಯಾ ಅಂತ ನೋಡಿ ಹೇಳ್ತಾರೆ ಈಗ.
I will take less. No, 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 wait, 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 wait,
Wait Ayush, Ayush
wait.
master chef ಅಂತ ಅವಾಗವಾಗ ನನಗೆ ನಾನೇ ಹೇಳ್ಕೊತಾ ಇರ್ತೀನಿ. ಇವತ್ತು ಆಯುಷ್ ಹೇಳ್ತಾ ಇದ್ದಾರೆ. I am so much happy.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಈ ಮಮ್ಮಿ ನಿಮ್ಗೆ ಗೊತ್ತಾ, ಹಾಸ್ಟೆಲಿಗೆ ಹೋಗ್ಬಿಟ್ಟು ಒಂದು ಕಪ್ ತಗೊಂಬಂದಿದ್ದಾರೆ ಗೊತ್ತಾ?
ಫ್ಯೂಚರಲ್ಲಿ ಹಂಗೆ ಆಗ್ತೀನಿ ಅಂತ ಅವಾಗವಾಗ ಒಂಚೂರು ನನಗೆ ನಾನೇ ಬಿಲ್ಡಪ್ ಕೊಡ್ಕೊತಾ ಇರ್ತೀನಿ.
ಜಾಸ್ತಿ ತಿಂದರೆ ಶುಗರ್ ಬಂದ್ಬಿಡುತ್ತೆ.
ಹ್ಞೂ ಅಜ್ಜಿ ಇಯರ್ಫೋನ್ ಹಾಕ್ಕೊಂಡು ಸೀರಿಯಲ್ ನೋಡಿಕೊಂಡು ಜ್ಯೂಸ್ ಕುಡಿತಾ ಇರೋದು.
ಮಾಡರ್ನ್ ಅಜ್ಜಿ ಬಿಟ್ಟರೆ ಫ್ರಾಕ್ಸು. ಸೊ ಯಾವಾಗಲೂ ಇಂಪಾರ್ಟೆಂಟು ಸ್ಟಡೀಸನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು, ಅದನ್ನು ಪಕ್ಕದಲ್ಲಿಡಬಾರ್ದು.
ಹ್ಞೂ
ಸ್ಟಡೀಸು ಇಂಪಾರ್ಟೆಂಟು, ಫಿಸಿಕಲ್ ಆ್ಯಕ್ಟಿವಿಟಿನೂ ಇಂಪಾರ್ಟೆಂಟು, ಎಲ್ಲ ನಮಗೆ ಬೇಕೇ ಬೇಕು.
ಹ್ಞೂ
ಅದರಲ್ಲಿ ಮೇಯ್ನು ಸ್ಟಡೀಸು.
ಹ್ಞೂ
ಏನಂದೆ ಇನ್ನೊಂದ್ಸಲ ಹೇಳು.
ಇದು ನಿಮ್ಮ ಅತ್ತೆಯವ್ರು ಏನಾದರೂ ಕೇಳಿಸ್ಕೊಂಡ್ರೆ, ಅದೇ ಶೋಭಾ ಎಸ್ ಗುಂಡಮ್ಮ ಅಂತ ಒಬ್ರು ಇದ್ದಾರಲ್ಲ, ನಿಜವಾಗ್ಲೂ ಆನಂದ ಬಾಷ್ಪ ಬಂದ್ಬಿಟ್ಟಿರೋದು ಎರಡು ಕಣ್ಣಲ್ಲೂ.
ಆ ಜಿಂಗಲಕ.
ಕೆ ಆರ್ ಎಸ್ ಡ್ಯಾಮ್ ಥರ ನಮ್ಮ ಮೈಸೂರಲ್ಲಿ ಇನ್ನೊಂದು ಡ್ಯಾಮ್ ಕಟ್ಟಬೇಕಾಗಿತ್ತು.
ಅವತ್ತು ಅತ್ತೆ ಬಿಟ್ರಲ್ವ, ನಂಗೆ ಗಿಫ್ಟ್ ಕೊಟ್ಟಂತೆ.
ನಾನು ವೀಡಿಯೋ ಮಾಡಿ ನಿಮ್ಮೆಲ್ರಿಗೂ ನೋಡಿ ಮೂರು ಮೂರು ಗಿಫ್ಟ್ ಕೊಟ್ಟಿದ್ದೇನೆ ಅಂತ ತೋರಿಸಿದ್ರೆ ಅವನೇ ಚಾಕ್ಲೇಟ್ ತಿನ್ಕೊಂಡಿದ್ದೇನಂತೆ. ಚೀಟಿಂಗ್ ಅಲ್ವಾ ಇದು?
ನಾನು ಅವತ್ತು ಮಾತಾಡ್ತಾ ಇರಲಿಲ್ಲ. ಟೂ ಬಿಟ್.
ಎಗ್ ರೈಸ್ಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಿಯನ್ನು ಮೀಡಿಯಮ್ ಸೈಜು ಒಂದು ಮೂರು ಆನಿಯನ್ನು, ಎರಡು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಇದಿಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹಾಫ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟು ಬೇಕು. ನೆಕ್ಸ್ಟ್ ಈಗ ಪ್ಯಾನ್ಗೆ ಒಂದು ಐದರಿಂದ ಆರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಂಡ್ರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ.
ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದನ್ನು ನಾನು ಮನೇಲೇ ಮಾಡ್ಕೊಂಡಿರೋದು. ಅಂಗಡಿಯಿಂದ ತರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಂತ ಹೇಳಿದ್ರೆ ಶುಂಠಿ ಜಾಸ್ತಿ ಹಾಕಿ ಬೆಳ್ಳುಳ್ಳಿ ಕಡಿಮೆ ಇರ್ತಾರೆ, ರುಚಿ ಅಷ್ಟು ಚೆನ್ನಾಗಿರೋದಿಲ್ಲ. ಮನೇಲಿ ಮಾಡ್ಕೊಳ್ಳೋದಾದರೆ ನಾವು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ರುಚಿನೂ ಕೂಡ ಚೆನ್ನಾಗಿರುತ್ತೆ. ಇವತ್ತು ನಾನು ಮಾಡ್ತಾ ಇರೋ ಎಗ್ ರೈಸಲ್ಲಿ ಸ್ವಲ್ಪ ಎಣ್ಣೆ ಹಾಗೆ ಖಾರನ ಕಡಿಮೆ ಹಾಕ್ತಾಯಿದ್ದೀನಿ. ಯೂಶ್ವಲಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀನಿ ನಾನು, ಖಾರನೂ ಅಷ್ಟೇ ಸ್ವಲ್ಪ ಜಾಸ್ತಿ ತಿಂತೀವಿ. ರೂಪಿ ಖಾರ ಜಾಸ್ತಿ ತಿನ್ನೋದಿಲ್ಲ, ಹಾಗಾಗಿ ಒಂಚೂರು ಕಡಿಮೆ ಹಾಕಿ ಮಾಡ್ತಾಯಿದ್ದೀನಿ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಈಗ ಟೊಮೊಟೊನೂ ಕೂಡ ಫ್ರೈ ಆಗಿದೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ಪೈಸಸ್ ಎಲ್ಲ ಹಾಕಿದ್ಮೇಲೆ ಒಂದು ತರ್ಟಿ ಸೆಕೆಂಡ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಈಗ ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಐದು ಮೊಟ್ಟೆ ಅಷ್ಟು ತೊಗೊಂಡಿದ್ದೀನಿ. ಮೊಟ್ಟೆ ಸ್ವಲ್ಪ ಜಾಸ್ತಿ ಇದ್ದರೆ ಅನ್ನನೂ ಕೂಡ ರುಚಿ ಚೆನ್ನಾಗಿ ಬರುತ್ತೆ. ಮೊಟ್ಟೆ ಹಾಕಿದ್ಮೇಲೆ ಆದಷ್ಟು ಕೈ ಆಡಿಸ್ತಾ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಮೊಟ್ಟೆ ಬೇಗ ತಳ ಹಿಡಿದ್ಬಿಡುತ್ತೆ. ಮೊಟ್ಟೆ ಎಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ಇದಕ್ಕೆ ರೈಸ್ನ ಹಾಕ್ಕೊಳ್ತಾ ಇದ್ದೀನಿ. ರೈಸ್ ಮಾಡಬೇಕಾದ್ರೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೆ. ಈ ಥರ ಯಾವುದೇ ರೈಸ್ ಐಟಮ್ಗೆ ರೈಸ್ ಮಾಡ್ಕೊಳ್ಬೇಕಾದ್ರೆ ನಾವು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೋದ್ರಿಂದ ರೈಸು ತುಂಬಾ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಕೊನೆಯದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಎಗ್ ರೈಸ್ ರೆಡಿ ಆಗುತ್ತೆ. ತುಂಬಾ ಕ್ವಿಕ್ಕಾಗಿ ಟೇಸ್ಟಾಗಿ ಏನಾದರೂ ತಿನ್ನಬೇಕು ಅಂದಾಗ ಈ ರೆಸಿಪಿನ ಮಾಡ್ಕೊಳ್ಬೋದು. ಟೈಮ್ ತುಂಬಾ ಕಡಿಮೆ ಇದು, ಕ್ವಿಕ್ಕಾಗಿ ಏನಾದರೂ ಮಾಡ್ಕೊಳ್ಬೇಕು ಅಂದರೆ ಈ ಥರ ಎಗ್ ರೈಸ್ನ ಮಾಡ್ಕೊಳ್ಬೋದು. ರುಚಿನೂ ಚೆನ್ನಾಗಿರುತ್ತೆ, ಬೇಗ ಕೂಡ ಆಗುತ್ತೆ. ಒಂದ್ಸರಿ ಇದನ್ನು ಟ್ರೈ ಮಾಡಿ ಹಾಗೆ ಹೇಗೆ ಬಂತಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.